ಇನ್ನು ಶಿಗ್ಗಾವಿಯ ಫಲಿತಾಂಶದ ಕಡೆ ಬರೋದು ಅಂತ ಆದ್ರೆ ಮಾಜಿ ಮುಖ್ಯಮಂತ್ರಿಗಳಾದಂತಹ ಬಸವರಾಜ ಬೊಮ್ಮಾಯಿ ಅವರ ಮಗನಿಗೂ ಕೂಡ ಭಾರಿ ಮುಖಭಂಗ ಆಗಿದೆ. ಬಿಜೆಪಿ ಅಭ್ಯರ್ಥಿ ಭರತ್ ಬೊಮ್ಮಾಯಿ ಅವರು ಯಾಸಿನ್ ಪಠಾಣ್ ಅವರ ವಿರುದ್ಧ ಭಾರಿ ಸೋಲನ್ನು ಕಂಡಿದ್ದಾರೆ. ಹಾಗಾದ್ರೆ ಈ ಹಿಂದೆ ಶಾಸಕರು, ಮುಖ್ಯಮಂತ್ರಿಗಳು, ಈಗಿನ ಸಂಸದರಾಗಿರುವಂತಹ ಬಸವರಾಜ ಬೊಮ್ಮಾಯಿ ಅವರು ಯಾವುದೇ ರೀತಿಯಾದಂತಹ ಕೆಲಸ ಮಾಡಿಲ್ವಾ ಅಥವಾ ಫ್ಯಾಮಿಲಿ ರಾಜಕಾರಣ ಆದ ಕಾರಣದಿಂದ ಅವರನ್ನು ಕೂಡ ತಿರಸ್ಕಾರ ಮಾಡಿದಾರ ಅನ್ನುವಂಥ ವಿಚಾರ ಈಗ ನಮ್ಮ ಮುಂದೆ ಬಂದಿದೆ. ಇದನ್ನ ಬಿಟ್ಟರೆ ಸಂಡೂರು ವಿಧಾನಸಭಾ ಕ್ಷೇತ್ರ ಅನ್ನಪೂರ್ಣ ತುಕಾರಾಮ್ ಹಾಗೂ ಬಂಗಾರು ಹನುಮಂತು ಅವರ ಜಿದ್ದಾಜಿದ್ದಿಯಲ್ಲಿ ಅನ್ನಪೂರ್ಣ ತುಕಾರಾಮ್ ಅವರಿಗೆ ಜನತೆ, ಮತದಾರರು ಕೈ ಹಿಡಿದಿದ್ದಾರೆ. ಅಲ್ಲಿ ಕೂಡ ಸಂತೋಷ್ ಲಾಡ್ ಅವರ ಪ್ಲಾನ್ಸ್ ಸಿಕ್ಕಾಪಟ್ಟೆ ವರ್ಕೌಟ್ ಆಗಿದೆ. ಖುದ್ದು ಅನ್ನಪೂರ್ಣ ತುಕಾರಾಮ್ ಅವರೇ ಹೇಳ್ತಾ ಇದ್ದಾರೆ, ಇದು ನನ್ನ ಗೆಲುವಲ್ಲ, ಸಂತೋಷ್ ಲಾಡ್ ಅವರ ಗೆಲುವು ಅಂತ. ನಾವು ಕೇಳುವಂತದ್ದು ಅವರು ಕಲಘಟಗಿಯ ಶಾಸಕರು, ಮಂತ್ರಿಗಳಾಗಿರುವಂತವನ್ನ ಹಾಗಾದ್ರೆ ಸಂಡೂರು ಬಿಟ್ಕೊಟ್ಬಿಡ್ತೀರಾ, ಹಾಗಾದ್ರೆ ಯಾವ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತೀರಾ ತಾವುಗಳು ಅನ್ನುವಂಥದ್ದು. ಆದ್ರೆ ಪರಾಜಿತ ಅಭ್ಯರ್ಥಿಯಾಗಿರುವಂತಹ ಬಂಗಾರು ಹನುಮಂತು ಇದು ಈ ಕ್ಷಣದಷ್ಟೇ ಇದು ಕೊಡ್ತಾ ಇರುವಂತಹ ತೀರ್ಮಾನ, 2028ರಲ್ಲಿ ಖಂಡಿತವಾಗ್ಲೂ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಿ ತೊಡೆಯನ್ನ ತಟ್ಟಿ ಅವರಿಗೆ ಚಾಲೆಂಜ್ ನ ಮಾಡಿ ಹೋಗಿದ್ದಾರೆ. ಅನ್ನಪೂರ್ಣ ತುಕಾರಾಮ್ ಅವರು ಕಾಂಗ್ರೆಸ್ನಿಂದ ಜಯವನ್ನ ಸಂಡೂರು ಕ್ಷೇತ್ರದಿಂದ ಗಳಿಸಿದ್ದಾರೆ. ಇನ್ನು ವಯನಾಡಿನ ಲೋಕಸಭಾ ಕ್ಷೇತ್ರಕ್ಕೆ ನಡೆದಂತಹ ಉಪಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅವರ ತಂಗಿ ಪ್ರಿಯಾಂಕಾ ವಾದ್ರಾ ಗಾಂಧಿ ಅವರು ಸ್ಪರ್ಧಿಸಿದ್ರು. ಮೊದಲ ಹೆಜ್ಜೆಯಲ್ಲೇ ಭಾರಿ ಗೆಲುವನ್ನ ಸಾಧಿಸಿ ಪ್ರಿಯಾಂಕಾ ಗಾಂಧಿ ಅವರು ಮೊಟ್ಟ ಮೊದಲನೇ ಬಾರಿಗೆ ಸಂಸದರಾಗಿ ಲೋಕಸಭೆಯನ್ನ ಪ್ರವೇಶಿಸಲಿದ್ದಾರೆ. ಇನ್ನು ದೇಶದಲ್ಲಿ ನಡೆದಂತಹ ಎರಡು ವಿಧಾನಸಭಾ ಚುನಾವಣೆಗಳು, ಒಂದು ಮಹಾರಾಷ್ಟ್ರ, ಮತ್ತೊಂದು ಜಾರ್ಖಂಡ್. ಜಾರ್ಖಂಡ್ನಲ್ಲಿ INDIA ಮೈತ್ರಿಕೂಟ ಸಿಕ್ಕಾಪಟ್ಟೆ ವರ್ಕೌಟ್ ಮಾಡಿ, ಪ್ಲಾನ್ಸ್ ಮಾಡಿ ಕೊನೆಗೂ ಬಿಜೆಪಿಯ ವಿರುದ್ಧ ಗೆಲುವನ್ನು ಸಾಧಿಸುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಮಹಾರಾಷ್ಟ್ರದ ವಿಚಾರಕ್ಕೆ ಬರೋದು ಅಂತ ಆದ್ರೆ ಮಹಾ ವಿಕಾಸ್ ಅಘಾಡಿಯ ಮೈತ್ರಿಕೂಟಕ್ಕೆ ಭಾರಿ ಮುಖಭಂಗ ಆಗಿದೆ. ಅವರಿಗೆ ಒಂದು ವಿಪಕ್ಷ ಸ್ಥಾನಕ್ಕೆ ಕೂತ್ಕೊಳ್ಳುವಂತಹ ಯೋಗ್ಯತೆಯನ್ನು ಕೂಡ ಕಳ್ಕೊಂಡಿದ್ದಾರೆ, 40 ಸ್ಥಾನಗಳಿಗೆ ಬಂದ್ಬಿಟ್ಟಿದ್ದಾರೆ. ಇನ್ನು ಬಿಜೆಪಿ 221ಕ್ಕೂ ಹೆಚ್ಚು ಸೀಟ್ಗಳನ್ನ ಗಳಿಸಿ ಭಾರಿ ಜಯವನ್ನ, ಭಾರಿ ಜಯಭೇರಿಯನ್ನ ಮಹಾರಾಷ್ಟ್ರದಲ್ಲಿ ಸಾಧಿಸಿದ್ದಾರೆ. ಇದೆಲ್ಲವೂ ಒಟ್ಟಾರೆ ನೋಡಬೇಕು ಅಂತಾದ್ರೆ ನಮ್ಮ ರಾಜ್ಯದ ವಿಚಾರ ಬರೋದು ಅಂತಾದ್ರೆ ಪಕ್ಷದವರು, ಆಡಳಿತ ಪಕ್ಷದವರು ಅಥವಾ ವಿಪಕ್ಷದವರು ಮಾಡ್ಕೊಳ್ತಾ ಇರುವಂತಹ ಆರೋಪ ಪ್ರತ್ಯಾರೋಪಗಳೇನು ಅಂತ ಹೇಳಿದ್ರೆ, ಸರ್ಕಾರದವರು ಹೇಳುವಂಥದ್ದು ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಜನತೆ ಬಾಚಿ ಅಪ್ಪಿ ತಪ್ಪಿಕೊಂಡಿದ್ದಾರೆ, ಆದ ಕಾರಣ ನಮಗೆ ಅಲ್ಪಸಂಖ್ಯಾತರ ಕೈ ಬಿಡ್ಲಿಲ್ಲ, ಒಕ್ಕಲಿಗರ ಮತಗಳು ಕೈ ಬಿಡ್ಲಿಲ್ಲ, ಲಿಂಗಾಯತರ ಮತಗಳು, ಕುರುಬ ಸಮುದಾಯ, ದಲಿತ ಸಮುದಾಯ, SC ST ವೋಟ್ಗಳು ಇದ್ಯಾವುದು ನಮ್ಮ ಕೈ ಬಿಡಲಿಲ್ಲ.
ಜೊತೆಗೆ ಹೆಂಗಸರು ಮೇಲಾಗಿ ಮಹಿಳೆಯರು 2000 ರೂಪಾಯಿನ ಈ ಒಂದು ಗೃಹಲಕ್ಷ್ಮಿ ಯೋಜನೆ, ಇದೆಲ್ಲವೂ ಸೇರಿ ನಮ್ಮನ್ನ ಮತದಾರರು ಕೈ ಬಿಡಲಿಲ್ಲ, ಇದು ನಮಗೆ ಮತದಾರರು ಜನತೆ ಕೊಟ್ಟಿರುವಂತಹ ಸಾಲ ಅನ್ನುವಂತಹ ರೀತಿಯಲ್ಲಿ DKShivakumar ಅವರು ಹೇಳ್ತಾರೆ. ಈ ಸಾಲವನ್ನ ನಾವು ನಿಮಗೆ ತೀರಿಸಲಿದ್ದೇವೆ, ಇನ್ನು ಹೆಚ್ಚಿನ ಕೆಲಸಗಳನ್ನು ಮಾಡಿ ಅದ್ಭುತವಾದಂತಹ ಸುಭದ್ರ ಸರ್ಕಾರದ ಆಡಳಿತವನ್ನು ನಾವು ಕೊಡ್ತೀವಿ ಎನ್ನುವಂತಹ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ವಿಪಕ್ಷವಾದಂತಹ ಬಿಜೆಪಿ ಮಾಡ್ತಾ ಇರುವಂತಹ ಆರೋಪ ಏನು ಅಂತ ಹೇಳಿದ್ರೆ, ಸಹಜವಾಗಿ ಆಡಳಿತದಲ್ಲಿರುವಂತಹ ಪಕ್ಷ ಉಪಚುನಾವಣೆಗಳು ನಡೆದಾಗ ಖಂಡಿತ ಗೆದ್ದೇ ಗೆಲ್ಲುತ್ತೆ. ಇನ್ನು ಹೆಚ್ಚಾಗಿ ಕಾಂಗ್ರೆಸ್ನವರು ಎಲ್ಲಾ ಕ್ಷೇತ್ರಗಳಲ್ಲಿ, 3 ಕ್ಷೇತ್ರಗಳಲ್ಲಿ ಹಣದ ಹೊಳೆಯನ್ನೇ ಹರಿಸಿ ಜನರಿಗೆ ಬ್ರೈಬ್ ಮಾಡಿ ಲಂಚವನ್ನ ಕೊಟ್ಟು ಇವರ ಮತಗಳನ್ನ ಹಾಕಿಸ್ಕೊಂಡಿದ್ದಾರೆ ಅನ್ನುವಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ನೋಡೋದು ಅಂತ ಆದ್ರೆ ಕರ್ನಾಟಕದ ಈ 3 ವಿಧಾನಸಭಾ ಕ್ಷೇತ್ರಗಳ ಮತದಾರರು ಕಾಂಗ್ರೆಸ್ನ ಆಡಳಿತವನ್ನು ಮೆಚ್ಚಿಯೋ ಅಥವಾ ಏನಾದರೂ ಆಂತರಿಕ ಜಗಳಗಳೋ ಅಥವಾ ಅಭ್ಯರ್ಥಿಗಳ ಮೇಲೆ ಅಸಮಾಧಾನವೋ ಅಥವಾ ಕಾರ್ಯಕರ್ತರ ಕೆಲಸಗಳೋ ಗೊತ್ತಿಲ್ಲ, ಒಟ್ಟಾರೆ 3ಕ್ಕೆ 3 ಕಾಂಗ್ರೆಸ್ನ ಕೈ ಹಿಡಿದು ಕಾಂಗ್ರೆಸ್ಗೆ 3 ವಿಧಾನಸಭಾ ಕ್ಷೇತ್ರಗಳನ್ನ ಕೊಟ್ಟಿದ್ದಾರೆ.